ಎಲ್ರಿಗೂ ನಮಸ್ಕಾರ. ಸುಮಾರು ಜನ ನಮ್ಮಲ್ಲಿ ಚಳ್ಳೆ ಹಣ್ಣನ್ನ ಹೆಂಗ್ ತಿನ್ಬೇಕು ಅಂತ ಕೇಳ್ತಾ ಇದ್ರು. ಯಾಕಂದ್ರೆ ಚಳ್ಳೆ ಹಣ್ಣನ್ನ ಸರಿಯಾಗಿ ತಿಂದಿಲ್ಲ ಅಂದ್ರೆ ಕೈಯೆಲ್ಲ ಅಂಟ್ಕೊಂಡ್ಬಿಡುತ್ತೆ, ಅಂಟಂಟಾಗತ್ತೆ, ತುಂಬಾ ಕಷ್ಟ ಆಗತ್ತೆ ತಿನ್ನೋದಕ್ಕೆ. ಹಂಗಾಗಿ ಇದನ್ನ ಯಾವ ರೀತಿ ತಿನ್ಬೇಕು ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಸಿಂಪಲ್ ಆಗಿ ಒಂದು ತೋರಿಸ್ತಾ ಇದೀವಿ. ಚಳ್ಳೆ ಹಣ್ಣು ಗೊಂಚಿದು ನೋಡಿ, ಇದರಲ್ಲಿ ಚೆನ್ನಾಗಿ ಹಣ್ಣಾಗಿರುವಂತದ್ದು ಈ ತರ ಬಣ್ಣ ಬಂದಿರುತ್ತೆ ಚಳ್ಳೆ ಹಣ್ಣಲ್ಲಿ. ಇದು ದಪ್ಪ ಚಳ್ಳೆ ಹಣ್ಣು, ಇದು ಸಣ್ಣ ಚಳ್ಳೆ ಹಣ್ಣು ಬರುತ್ತೆ. ಇದನ್ನ ನೋಡಿ, ಮೇಲ್ಗಡೆ ಈ ತರ ಮುಚ್ಚಿಗೆ ಇರುತ್ತೆ, ಇದಕ್ಕೆ ಒಂದು ತೋಟ ಇರುತ್ತೆ. ಆ ತೋಟನ ಹಿಂಗ್ ಬಿಡಿಸ್ಕೊಬೇಕು. ಸುಮ್ಮನೆ ಹಿಂಗಂದ್ರೆ ಬಂದ್ಬಿಡುತ್ತೆ, ತೋಟ ಬರುತ್ತೆ. ತೋಟ ಬಿಡಿಸ್ಕೊಂಡು ಇಲ್ಲಿ ಹೋಲ್ ಕಾಣಿಸ್ತಾ ಇದೆ ನೋಡಿ, ಇದನ್ನ ಬಾಯಿ ಹತ್ರ ತಗೊಂಡೋಗೋದು. ಜಸ್ಟ್ ಎರಡು ಬೆರಳಿಂದ, ಯಾವ್ದಾನ ಎರಡು ಬೆರಳಿಂದ, ನಾವು ಎರಡು ಬೆರಳಿಂದ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಈ ರಸ ಆಚೆ ಬಂದ್ಬಿಡುತ್ತೆ, ಈ ರಸ ಒಳಗೆ ಹೋಗ್ಬಿಡುತ್ತೆ. ಇದನ್ನ ಒಂದು ವೇಳೆ ನಾವು ಕೈಯಲ್ಲಿ ಮುಟ್ಟೋಕ್ ಹೋದ್ರೆ ಸ್ವಲ್ಪ ಅಂಟಂಟಾಗ್ಬಿಡುತ್ತೆ. ಹಂಗಾಗಿ ಮತ್ತೆ ಇದೊಂದು ಹಿಂಸೆ ಆಗತ್ತೆ ನಮ್ಗೆ ಸ್ವಲ್ಪ. ಹಂಗಾಗಿ ಜಸ್ಟ್ ಎರಡು ಬೆರಳಿಂದ ನಾವು ಆಗೋಯ್ತು, ಚಳ್ಳೆಹಣ್ಣು ಬಾಯಿ ಒಳಗೋಯ್ತು. ನಂಗೆ ಸಿಪ್ಪೆ ಆಚೆ ಇದೆ. ಈ ದಪ್ಪ ಚಳ್ಳೆಹಣ್ಣು ಆಗಿರೋದ್ರಿಂದ ಈ ಸಿಪ್ಪೆನಲ್ಲೂ ಸ್ವಲ್ಪ ತಿರುಳು ಚೆನ್ನಾಗಿರುತ್ತೆ. ಇದನ್ನ ಬೇಕಾದ್ರೆ ಹಂಗೆ ತಿನ್ಕೊಬೋದು ನಾವು. ಸಣ್ಣ ಚಳ್ಳೆಹಣ್ಣು ತಿನ್ನೋಕ್ಕಾಗಲ್ಲ, ಸಣ್ಣ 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 ಚಳ್ಳೆನಲ್ಲಿ ಸಿಪ್ಪೆ ನಾವು ಬಿಸಾಕ್ಬಿಡ್ಬೋದು. ಇನ್ನೊಂದು ಕತೆ ಇದೆ, ಚಳ್ಳೆ ಹಣ್ಣನ್ನ ಅಂದ್ರೆ ಪೊಲೀಸಿಗೆ ಕಳ್ಳರು ಚಳ್ಳೆ ಹಣ್ಣು ತಿನ್ಸಿ ಪರಾರಿ ಆದ್ರು ಅಂತ. ಯಾಕೆ ಅಂತಂದ್ರೆ ಇದಕ್ಕೇನೆ. ಈ ಚಳ್ಳೆ ಹಣ್ಣು ತಿನ್ನೋದು ಸುಲಭ ಅಲ್ಲ, ಕೈಯೆಲ್ಲ ಅಂಟಾಗ್ಬಿಡುತ್ತೆ, ಬಾಯೆಲ್ಲ ಅಂಟಾಗ್ಬಿಡುತ್ತೆ. ಈ ಬಾಯೆಲ್ಲ ನಂಗೆ ಒಂಥರ ಮಾತಾಡಕ್ಕೆ ಆಗ್ತಾ ಇಲ್ಲ, ಒಂಥರ ಅಂಟಂಟು ಒಳಗೋದ ತಕ್ಷಣ ನಮ್ಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಬಾಯೆಲ್ಲ ಹಾಕೊಂಡ್ಬಿಡುತ್ತೆ. ಹಂಗಾಗಿ ಕಳ್ಳರು ಪೊಲೀಸಿಗೆ ಇದನ್ನ ಹಣ್ಣ ಕೊಟ್ರೆ ಆ ಹಣ್ಣ ತಿನ್ಕೊಂಡು ಇದ್ ಮಾಡೋಷ್ಟ್ರಲ್ಲಿ ಪೊಲೀಸ್ ಕಳ್ಳರು ತಪ್ಸ್ಕೊಂಡು ಹೋಗ್ಬಿಡ್ಬೋದು ಅಂತ ಒಂದು ಗಾದೆ ಇದೆ ನಮ್ಮಲ್ಲಿ, ಒಂದು ಪ್ರಸಿದ್ಧವಾದ ಗಾದೆ. ಕಳ್ಳರು ಪೊಲೀಸಿಗೆ ಚಳ್ಳೆ ಹಣ್ಣು ತಿನ್ಸಿ ಓಡೋದ್ರು, ಪರಾರಿ ಆದ್ರು ಅಂತ. ಆ ಹಣ್ಣು ಇದೇ ಹಣ್ಣು, ಚಳ್ಳೆ ಹಣ್ಣು. ತುಂಬಾ ಆರೋಗ್ಯಕ್ಕೆ ಒಳ್ಳೇದ, ತುಂಬಾ ಉತ್ಕೃಷ್ಟವಾದಂತಹ ಹಣ್ಣಿದು. ಇದನ್ನ ಉಳಿಸಿ ಬೆಳೆಸ್ಬೇಕು ನಾವೆಲ್ಲರೂ. ನಿಜವಾಗ್ಲೂ ಇದು ತುಂಬಾ ಒಳ್ಳೇದು, ಆರೋಗ್ಯಕ್ಕೂ ತುಂಬಾ ಒಳ್ಳೇದು ಹಣ್ಣಿದು. ನಮಸ್ಕಾರ.